ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಜರಿ, ಮಂತ್ರಿಗಳ ಬದಲಾವಣೆ ಭರ್ಜರಿ. ಯಾರಿಗೆ ಕೋಕ್ ಯಾರಿಗೆ ಲಕ್? ಏರಲಿದೆ ಸಂಪುಟ ಬದಲಾವಣೆಯ ಕಿಕ್. ಮಧು ಬಂಗಾರಪ್ಪ ಸ್ಥಾನಕ್ಕೆ ಕಣ್ಣಿಟ್ಟಿದ್ದಾರೆಯೇ ಪ್ರದೀಪ್ ಈಶ್ವರ್? ಕಾಂಗ್ರೆಸ್ ಸರ್ಕಾರ ಯಾವ ಗ್ಯಾರಂಟಿ ಯೋಜನೆಯಿಂದ ಅಧಿಕಾರಕ್ಕೆ ಬಂದಿದೆ ಅಂತ ಅಂದ್ಕೊಂಡಿದ್ಯೋ ಅದೇ ಗ್ಯಾರಂಟಿ ಯೋಜನೆಯಿಂದ ಬೇಕಾದಷ್ಟು ಡ್ಯಾಮೇಜ್ ಮಾಡಿಕೊಂಡಿದೆ ಅನ್ನೋದು ಜಗಜ್ಜಾಹೀರಾಗಿರೋ ಸತ್ಯ. ಆದರೆ ಈ ಸತ್ಯ ಕಾಂಗ್ರೆಸ್ ಹಿರಿಯರಿಗೆ ಅರ್ಥ ಆಗೋ ಹೊತ್ತಿಗೆ ಸರ್ಕಾರಕ್ಕೆ ಎರಡು ವರ್ಷ ಕಳೆದು ಹೋಗಿದೆ. ಎರಡು ವರ್ಷದ ಸಂಭ್ರಮದ ಆಚರಣೆಯೂ ಕಾಟಾಚಾರದ ಕಾರ್ಯಕ್ರಮವಾಗಿ ಜನಕ್ಕೆ ಹೊಸದಾಗಿ ಯಾವ ನಂಬಿಕೆ ಅಥವಾ ಭರವಸೆ ಕೊಡೋದಕ್ಕೂ ಆಗದ ಪರಿಸ್ಥಿತಿಗೆ ಕಾಂಗ್ರೆಸ್ ಬಂದು ತಲುಪಿದೆ. ಇದರ ಮೇಲೆ ಆರ್ಸಿಬಿ ಸಂಭ್ರಮಾಚರಣೆಯ ಸಮಾರಂಭದ ದುರಂತವಂತೂ ಕಾಂಗ್ರೆಸ್ ಸರ್ಕಾರಕ್ಕೆ ರಾಷ್ಟ್ರಮಟ್ಟದಲ್ಲಿ ಕಳಂಕ ತಂದಿರೋ ವಿಷಯವನ್ನ ರಾಹುಲ್ ಗಾಂಧಿ ಕೂಡ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಈಗ ಹೈಕಮಾಂಡ್ ಸಿಎಂ ಸಿದ್ದರಾಮಯ್ಯ ಹಾಗೂ ಡೆಪ್ಯೂಟಿ ಸಿಎಂ ಡಿಕೆ ಶಿವಕುಮಾರ್ ಅವರನ್ನ ದೆಹಲಿಗೆ ಕರೆಸಿಕೊಂಡು ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಏನಾದರೂ ಮಾಡಲೇಬೇಕು ಅಂತ ಚರ್ಚೆ ಮಾಡಿದೆ. ಈ ಚರ್ಚೆಯ ಫಸ್ಟ್ ಪಾಯಿಂಟೇ ಸಂಪುಟ ಸರ್ಜರಿ ಅನ್ನೋ ಸುದ್ದಿ ಕೇಳಿ ಬಂದಿದೆ. ಮುಂದಿನ ಚುನಾವಣೆಗೆ ಇನ್ನು ಮೂರು ವರ್ಷಗಳು ಉಳಿದಿವೆ. ಈಗಾಗಲೇ ಚುನಾವಣೆ ನಡೆದರೆ ಬಿಜೆಪಿ ಅಧಿಕಾರಕ್ಕೆ ಬರಲಿದೆ ಅನ್ನೋ ಒಂದು ವರದಿಯೂ ಬಂದಿರೋದು ಕಾಂಗ್ರೆಸ್ ಪಕ್ಷದ ನೆಮ್ಮದಿಯನ್ನ ಕೆಡಿಸಿದೆ. ವಿರೋಧ ಪಕ್ಷವಾಗಿ ಯಾವ ಘನಂದಾರಿ ಕೆಲಸ ಮಾಡದೆ ಹೋದ್ರೂ ಕಾಂಗ್ರೆಸ್ ಸರ್ಕಾರ ತಾನಾಗೇ ಮಾಡಿಕೊಂಡ ಅಧ್ವಾನಗಳಿಂದ ಮುಂದಿನ ಚುನಾವಣೆಯಲ್ಲಿ ಸೋಲೋದು ಗ್ಯಾರಂಟಿಯಾಗಿದೆ. ಮುಂದಿನ ಸಲ ಗ್ಯಾರಂಟಿ ಸ್ಕೀಮ್ ಕೂಡ ಕೈ ಹಿಡಿಯೋದಿಲ್ಲ ಅನ್ನೋದು ಕಾಂಗ್ರೆಸ್ ಪಾಳ್ಯಕ್ಕೆ ಈಗಾಗಲೇ ಗೊತ್ತಾಗಿದೆ. ಇದೇ ಕಾರಣಕ್ಕೆ ಸಂಪುಟ ಸರ್ಜರಿ ಮಾಡಿ ಇನ್ನಾದರೂ ಸ್ವಲ್ಪ ಬೆಳವಣಿಗೆ ಕೆಲಸ ಮಾಡಿ ಜನರ ಗಮನ ಸೆಳೆಯೋದು ಸದ್ಯದ ಉದ್ದೇಶ. ಈಗಿರೋ ಸಚಿವರಲ್ಲಿ ಅರ್ಧಕ್ಕೆ ಅರ್ಧದಷ್ಟು ಸಚಿವರು ಕೆಲಸವನ್ನೇ ಮಾಡದೇ ಇರುವುದು, ಮಾಡೋ ಕೆಲಸ ಸರ್ಕಾರಕ್ಕೆ ಮುಜುಗರ ತರ್ತಾ ಇರೋದನ್ನ ನಿಲ್ಲಿಸೋದು ಸದ್ಯದ ಹೈಕಮಾಂಡ್ ಉದ್ದೇಶವಾಗಿದೆ. ಈ ಸಲ ಸರ್ಜರಿ ನಡೆದ್ರೆ ಏನಿಲ್ಲ ಅಂದ್ರೂ ಎಂಟತ್ತು ಸಚಿವರ ತಲೆದಂಡ ಆಗೋದು ಗ್ಯಾರಂಟಿ. ಆದ್ರೆ ಇಲ್ಲಿಯೂ ದೊಡ್ಡ ತಲೆನೋವು ಏನಂದ್ರೆ ಆಕಾಂಕ್ಷಿಗಳ ಪಟ್ಟಿ ತಲೆದಂಡ ಆಗೋರ ಸಂಖ್ಯೆಗಿಂತ ಮೂರು ಪಟ್ಟು ದೊಡ್ಡದಾಗಿದೆ. ಸದ್ಯಕ್ಕೆ ಸಚಿವ ಸ್ಥಾನದಿಂದ ಯಾರಿಗೆ ಗೇಟ್ ಪಾಸ್ ಕೊಡಬೇಕು ಅನ್ನೋದಕ್ಕಿಂತ ಯಾರ್ಯಾರಿಗೆ ಗೂಟದ ಕಾರು ಕೊಡಬೇಕು ಅನ್ನೋದೇ ಚಿಂತಾಜನಕ ಪರಿಸ್ಥಿತಿಯಾಗಿದೆ.
ಸಚಿವರಾಗಿ ಕೆಲಸ ಮಾಡದೇ ಇರೋರ ಹಿಟ್ ಲಿಸ್ಟ್ನಲ್ಲಿ ಟಾಪ್ನಲ್ಲಿರೋದು ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಣ ಸಚಿವರಾಗಿರೋ ಮಧು ಬಂಗಾರಪ್ಪ. ಇವರ ಅಹಂಕಾರ ಹಾಗೂ ಅಜ್ಞಾನದ ತೀರ್ಮಾನ ಹಾಗೂ ಹೇಳಿಕೆಗಳಿಂದ ಸ್ವತಃ ಸಿದ್ದರಾಮಯ್ಯನವರೇ ಅನೇಕ ಬಾರಿ ತಲೆತಗ್ಗಿಸೋ ಹಾಗಾಗಿರೋದು ಇವರ ತಲೆದಂಡಕ್ಕೆ ಮೂಲ ಕಾರಣವಾಗಿದೆ. ವಿಶೇಷ ಅಂದ್ರೆ ಮೊದಲನೇ ಸಲ ಗೆದ್ದಿದ್ರು ಪ್ರದೀಪ್ ಈಶ್ವರ್ ಈ ಇಲಾಖೆಯ ಮೇಲೆ ಈಗಾಗಲೇ ಕಣ್ಣುಗುಡ್ಡೆ ನೆಟ್ಟು ಯಾವಾಗ ಹಣ್ಣು ಬಿಡುತ್ತೆ ಅಂತ ಕಾಯ್ಕೊಂಡು ಕೂತಿದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಸಕರಾಗಿಯೇ ಇವರ ಕಾಟ ಸಹಿಸಿಕೊಳ್ಳೋದಕ್ಕೆ ಕಷ್ಟ ಆಗಿದೆ. ಇನ್ನೇನಾದ್ರೂ ಈ ಪ್ರದೀಪ್ ಈಶ್ವರ್ ಸಚಿವನಾದ್ರೆ ಹೊಸದಾಗಿ ಕಾಮಿಡಿ ಪೋರ್ಟ್ಫೋಲಿಯೋ ಶುರು ಮಾಡಿದ ಹಾಗಾಗುತ್ತೆ ಅನ್ನೋದು ಕಾಂಗ್ರೆಸ್ ಮುಖಂಡರಿಗೆ ಗೊತ್ತಿದೆ. ಹಾಗಾಗಿ ಸಚಿವ ಸ್ಥಾನದ ಆಕಾಂಕ್ಷಿಗಳ ಲಿಸ್ಟ್ನಲ್ಲಿ ಸದ್ಯಕ್ಕೆ ಪ್ರದೀಪ್ ಈಶ್ವರ್ ಹೆಸರಿಲ್ಲ ಅನ್ನೋದು ಸಮಾಧಾನಕರ ಸಂಗತಿ. ಇನ್ನು ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್, ಸಾಂಖ್ಯಿಕ ಹಾಗೂ ಯೋಜನಾ ಸಚಿವ ಡಿ ಸುಧಾಕರ್, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್, ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್, ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಮುಂತಾದವರ ಸಚಿವ ಸ್ಥಾನ ಅಡಕತ್ತರಿಗೆ ಸಿಕ್ಕಿ ಹಾಕೊಂಡಿದೆ. ಇವರಲ್ಲಿ ಯಾರು ಬೇಕಾದರೂ ಸಚಿವ ಸ್ಥಾನ ಕಳ್ಕೊಂಡು ಮತ್ತೆ ಸಾಮಾನ್ಯ ಶಾಸಕರಾಗಬಹುದು ಅಥವಾ ಇವರೆಲ್ಲರೂ ಮಿನಿಸ್ಟರ್ ಕಿರೀಟ ಕಳಚಿ ಕೆಳಗಿಡಬೇಕಾಗಬಹುದು. ಇವರೊಂದಿಗೆ ಬೇರೆ ಕೆಲವು ಸಚಿವರ ತಲೆ ಮೇಲೂ ತೂಗುಗತ್ತಿ ನೇತಾಡ್ತಿದೆ ಅನ್ನೋದು ಸುಳ್ಳಲ್ಲ. ಇವರಲ್ಲಿ ಬಹುತೇಕ ಯಾರಿಗೂ ಸಚಿವ ಸ್ಥಾನ ಕಳ್ಕೊಂಡ್ರು ಬಂಡಾಯ ಎದ್ದು ಸರ್ಕಾರಕ್ಕೆ ಕಂಟಕ ತರುವಂತಹ ಶಕ್ತಿ ಇಲ್ಲ. ಆದರೆ ಆಕಾಂಕ್ಷಿಗಳ ಪಟ್ಟಿಯಲ್ಲಿರುವ ಶಾಸಕರಲ್ಲಿ ಕೆಲವರು ಈ ಸಲವೂ ಸಚಿವ ಸ್ಥಾನ ಸಿಗದೆ ಹೋದ್ರೆ ರೆಬಲ್ ಆಗೋದು ಗ್ಯಾರಂಟಿ. ಈ ಪಟ್ಟಿಯಲ್ಲಿ ಪರಿಷತ್ ಸದಸ್ಯರಾಗಿರೋ B K Hariprasad, B R Patil, Tanveer Sait, Roopa Shashidhar, B Nagendra, Vijayananda Kashappanavar, K M Shivalingegowda, Lakshmana Savadi, Magadi Balakrishna, M Krishnappa, Narendra Swamy Malavalli, Vinay Kulkarni, Ajay Singh, Saleem Ahmed, T Raghumurthy ಮೊದಲಾದ ಪ್ರಬಲ ನಾಯಕರ ಹೆಸರೇ ಇದೆ. ಇವರಲ್ಲಿ ಕೆಲವರು ಈ ಸಲವೂ ಸಚಿವರಾಗದೆ ಹೋದ್ರೆ ಸರ್ಕಾರಕ್ಕೆ ಕಂಟಕ ತರೋ ಸಾಧ್ಯತೆಯೂ ಇದೆ. ಇನ್ನು ಸಿಎಂ ಸ್ಥಾನವೇ ಅಲ್ಲಾಡೋ ಪರಿಸ್ಥಿತಿ ಇರುವಾಗ ಈ ಸಚಿವ ಸ್ಥಾನದ ಆಕಾಂಕ್ಷಿಗಳು ಯಾವ ಬಣದವರು ಅನ್ನೋದರ ಮೇಲೆಯೂ ಸರ್ಕಾರದ ಭವಿಷ್ಯ ನಿರ್ಧಾರವಾಗುತ್ತೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಆನೆಗೆ ಹೋಗಿರೋ ಮಾನವನ್ನ ಸಂಪುಟ ಬದಲಾವಣೆ ಅನ್ನೋ ಅಡಿಕೆಯ ಮೂಲಕ ಕೊಂಡ್ಕೊಳ್ಳೋ ಪ್ರಯತ್ನ ಮಾಡ್ತಿರೋದು ಕಾಮಿಡಿಯೋ ಸೀರಿಯಸ್ಸೋ ಅನ್ನೋದು ಮಾತ್ರ ಗೊತ್ತಾಗ್ತಿಲ್ಲ.